ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಆಂಧ್ರಪ್ರದೇಶದ ಅಸೆಂಬ್ಲಿ ಚುನಾವಣೆಯಲ್ಲಿ ಗೆಲುವು ಸಾಧಿಸಲು ಅವರ ಅಭಿಮಾನಿಗಳು ಗೌರಿಬಿದನೂರಿನಲ್ಲಿ ಅನ್ನ ಸಂತರ್ಪಣೆ ಸಲ್ಲಿಸಿದ್ದಾರೆ. ಆಂಧ್ರದ ಪಿಠಾಪುರಂ ವಿಧಾನಸಭಾ ಕ್ಷೇತ್ರದಲ್ಲಿ ನಟ ಪವನ್ ಕಲ್ಯಾಣ್ ಸ್ಪರ್ಧಿಸಿದ್ದಾರೆ. ಇಲ್ಲಿ ಚುನಾವಣೆಯಲ್ಲಿ ನಾಯಕ ಜಯಭೇರಿ ಬಾರಿಸಲು ನಗರದ ಜೀವಜಲ ವೃದ್ಧಾಶ್ರಮದಲ್ಲಿ ಅನ್ನ ಸಂತರ್ಪಣೆಯನ್ನ ನಗರಸಭೆ ನಿಕಟಪೂರ್ವ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ರೂಪಾ ಅನಂತರಾಜುರವರ ನೇತೃತ್ವದಲ್ಲಿ ನೆರವೇರಿಸಲಾಯಿತು. ನಗರಸಭೆ ಮಾಜಿ ಸದಸ್ಯರಾದ ಕೆಎಸ್ ಅನಂತರಾಜು ಮಾತನಾಡಿ, ನಟ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ರವರು ಕಳೆದ ಹಲವಾರು ವರ್ಷಗಳಿಂದ ಯಾವುದೇ ಅಧಿಕಾರ ಇಲ್ಲದಿದ್ರೂ ಸಹ ಜನರ ಸೇವೆ ಮಾಡ್ತಾ ಬಂದಿದ್ದಾರೆ. ಈ ಬಾರಿ ಅವರು ಅತಿ ಹೆಚ್ಚು ಮತಗಳಿಂದ ಗೆದ್ದು ಇನ್ನಷ್ಟು ಜನಸೇವೆ ಮಾಡಬೇಕು ಅಂತ ದೇವರಲ್ಲಿ ಪ್ರಾರ್ಥಿಸ್ತೇನೆ ಅಂದರು.
ಆಂಧ್ರ ಪ್ರದೇಶದಲ್ಲಿ ನಡೀತಾ ಇರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ನೆಚ್ಚಿನ ನಾಯಕರು, ಬಡವರ ಬಂಧು, ಖ್ಯಾತ ಚಲನಚಿತ್ರ ನಟ ಶ್ರೀಯುತ ಪವನ್ ಕಲ್ಯಾಣ್ ಅವರು ಪಿಠಾಪುರಂ ಎಂಬ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ದಾರೆ ಜನಸೇನಾ ಪಕ್ಷದಿಂದ. ಅವರಿಗೆ ಒಳ್ಳೆಯದಾಗಲಿ. ಅವರು ಯಾವುದೇ MLA ಆಗದೇ ಇದ್ರೂ ಸುಮಾರು 5 ವರ್ಷಗಳಿಂದ ಸತತವಾಗಿ ಬಡವರಿಗಾಗಿ, ಪ್ರತಿಯೊಬ್ಬರಿಗೂ, ಎಲ್ಲ ಸಮುದಾಯಗಳವರಿಗೆ ಯಾವುದೇ ಅಧಿಕಾರವಿಲ್ಲದಿದ್ರೂ ಅನುಕೂಲ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಯಾವುದೇ ಅಧಿಕಾರದಿಂದ ಅಷ್ಟು ಮಾಡಿರ್ತಕ್ಕಂಥ ಮನುಷ್ಯ ನಾಳೆ ಅಧಿಕಾರ ಸಿಕ್ಕಿದ್ರೆ ಬಡವರಿಗಾಗಿ, ಆಂಧ್ರ ಪ್ರದೇಶದ ಎಲ್ಲ ಬಡ ಜನರಿಗೆ ಒಳ್ಳೆಯದಾಗುತ್ತೆ. ಹಾಗಾಗಿ ನಾವು ಕೂಡ ಗೌರಿಬಿದನೂರಿನ ಎಲ್ಲ ಮಿತ್ರರಿಂದ ಶುಭ ಹಾರೈಸ್ತಾ ಇದ್ದೀವಿ. ಅವ್ರು ನಾಳೆ ಗೆಲ್ಲಬೇಕು. ನಾಳೆ ನಡೀತಾ ಇರ್ತಕ್ಕಂಥ ಚುನಾವಣೆಯಲ್ಲಿ ಎಲ್ಲ ಮತದಾರರು ಪಿಠಾಪುರದಲ್ಲಿ ಪವನ್ ಕಲ್ಯಾಣ್ ಪರ ಮತ ಚಲಾಯಿಸಬೇಕು ಅಂತ ಹಾರೈಸ್ತಾ, ಇವತ್ತು ಅವ್ರು ಗೆಲ್ಲಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಅನಾಥಾಶ್ರಮದಲ್ಲಿ ಏನು ಹಿರಿಯ ನಾಗರಿಕರಿದ್ದಾರೆ, ಅವ್ರಿಗೆಲ್ಲರಿಗೂ ಊಟದ ಒಂದು ವ್ಯವಸ್ಥೆಯನ್ನು ಮಾಡಿ ಅವರ ಒಂದು ಗೆಲುವಿಗೆ ನಮ್ಮ ಒಂದು ಏನು ಕೋರಿಕೆ ಇರಬೇಕು ಅಂತ ಹೇಳ್ತಾ ನಾವೆಲ್ಲ ಇವತ್ತು ಮಿತ್ರರಿಂದ ಹಾರೈಸಕ್ಕೆ ಬಂದಿದ್ದೀವಿ. ಪವನ್ ಕಲ್ಯಾಣ್ ಗೆಲ್ಲಬೇಕು, ನಾಳೆ ಅವ್ರಿಗೆ ಅನುಕೂಲ ಆಗಬೇಕು ಅಂತ ನಮ್ಮ ಎಲ್ಲ ಗೌರಿಬಿದನೂರು ಮಿತ್ರವೃಂದದ ಪರವಾಗಿ ಹಾರೈಸ್ತೇವೆ.
ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಯಾದ ಕೋಟೆ ಭಾಸ್ಕರ್ ಮಾತನಾಡಿ, ಈ ಬಾರಿ ಪವನ್ ಕಲ್ಯಾಣ್ ರವರು ಪಿಠಾಪುರಂ ವಿಧಾನಸಭಾ ಚುನಾವಣೆಯಲ್ಲಿ ಜನಸೇನಾ ಪಕ್ಷದಿಂದ ಸ್ಪರ್ಧಿಸಿದ್ದು, ನಾಳೆ ನಡೆಯಲಿರುವ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳಿಂದ ಜಯಶೀಲರನ್ನಾಗಿ ಮಾಡಬೇಕು. ಹಾಗೆ ಜನಸೇನಾ ಪಕ್ಷದಿಂದ ಸ್ಪರ್ಧಿಸುವ 23 ಅಭ್ಯರ್ಥಿಗಳು ಸಹ ಜಯಭೇರಿ ಬಾರಿಸಲಿ ಅಂತ ಹೇಳಿದರು.
ಈ ಬಾರಿಯ ಆಂಧ್ರ ವಿಧಾನಸಭಾ ಚುನಾವಣೆಯಲ್ಲಿ ಜನಸೇನಾ ಪಕ್ಷದಿಂದ ಶ್ರೀಯುತ ಪವನ್ ಕಲ್ಯಾಣ್ ಅವರು ಕಳೆದ 10 ವರ್ಷಗಳಿಂದ ಸತತವಾಗಿ ಜನರ, ಬಡವರ, ರೈತರ ಸೇವೆ ಮಾಡಿಕೊಂಡು ಯಾವುದೇ ಅಧಿಕಾರ ಇಲ್ಲದೆ ಸ್ವಂತ ಹಣ ಖರ್ಚು ಮಾಡಿಕೊಂಡು ಸೇವೆ ಮಾಡ್ತಾ ಇದ್ದಾರೆ. ಈ ಬಾರಿ ಚುನಾವಣೆಯಲ್ಲಿ ಅವರು ಪಿಠಾಪುರಂ ಕ್ಷೇತ್ರದಿಂದ ಅದೇ ರೀತಿ ಅವರ ಪಕ್ಷದ ಎಲ್ಲ 23 ಅಭ್ಯರ್ಥಿಗಳು ಗೆದ್ದು ಜನಸೇನಾ ಪಕ್ಷ ಅತಿ ಹೆಚ್ಚು ಪಿಠಾಪುರಂನಲ್ಲಿ ವಿಶೇಷವಾಗಿ ಈ ಬಾರಿ ಅವರು ಅತಿ ಹೆಚ್ಚು ಬಹುಮತದಿಂದ ಗೆಲ್ಲಬೇಕು ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ, ಅದೇ ರೀತಿ ಇವತ್ತು ಅನಂತಿ ಅಣ್ಣವರು ಈ ಕಾರ್ಯಕ್ರಮ ಏನು ಹಮ್ಮಿಕೊಂಡಿದ್ದಾರೆ, ಅವ್ರಿಗೂ ಮತ್ತು ಇತರ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳು ತಿಳಿಸ್ತಾ, ಜೈ ಶ್ರೀರಾಮ್, ಜೈ ಜನಸೇನಾ.
ಇದೇ ಸಂದರ್ಭದಲ್ಲಿ ನಗರಸಭೆ ನಿಕಟಪೂರ್ವ ಅಧ್ಯಕ್ಷರು ಹಾಗೂ ಸದಸ್ಯರಾದ Roopa Anantharaju, Pradeep, Nataraj, Sandeep, Ranganna, railway Baig, Gauri coffee Ramesh, Hidayat, Pavan, Yasin, Keshava, photo Prem, Srinivas, Mohan, Ranganath, flower merchant Srinivas, bypass Gangu, Ramakrishnappa, Satish, Manikanta, ಆಶ್ರಮ ಮುಖ್ಯಸ್ಥ ಪ್ರೇಮ್ ಮುಂತಾದವರು ಉಪಸ್ಥಿತರಿದ್ದರು.